ಮನಸೇ ಓ ಮನಸೇ ಎಂತ ಮನಸೇ, ಮನಸೇ ಎಳೆ ಮನಸೇ, ಮನಸೇ ಓ ಮನಸೇ ಎಂತ ಮನಸೇ, ಮನಸೇ ಒಳ ಮನಸೇ. ಮನಸ್ಸಿನಿನ್ನಲಿ ಯಾವ ಮನಸ್ಸಿದೆ, ಯಾವ ಮನಸ್ಸಿಗೆ ನೀ ಮನಸ್ಸು ಮಾಡಿದೆ? ಮನಸ್ಸಿಲ್ಲದ ಮನಸ್ಸಿನಿಂದ ಮನಸ್ಸು ಮಾಡಿ ಮಧುರ ಮನಸ್ಸಿಗೆ ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಬಿಟ್ಟೆಯ, ಮನಸ್ಸು ಕೊಟ್ಟು ಮನಸ್ಸೊಳಗೆ ಕುಳಿತು ಬಿಟ್ಟೆಯ. ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಎಳೆ ಮನಸ್ಸೇ, ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಒಳ ಮನಸ್ಸೇ. ಓ ಮನಸ್ಸೇ, ಒಂದು ಮನಸ್ಸಲ್ಲಿ ಎರಡು ಮನಸ್ಸು ಇಲ್ಲ ಮನಸ್ಸ ನಿಯಮ. ಓ ಮನಸ್ಸೇ, ಎರಡು ಹಾಲು ಮನಸ್ಸಲ್ಲೊಂದೇ ಮನಸ್ಸು ಇದ್ದರೆ ಪ್ರೇಮ. ಮನಸ್ಸಾಗೋ ಪ್ರತಿ ಮನಸ್ಸಿಗೂ ಮನಸೋತಿರುವ ಎಳೆ ಮನಸ್ಸು ಎಲ್ಲ ಮನಸ್ಸಿನ ಮನಸ್ಸೇರಲ್ಲ. ಕೆಲ ಮನಸ್ಸು ನಿಜ ಮನಸ್ಸಿನಾಳದ ಮನಸ್ಸ, ಹುಸಿ ಮನಸ್ಸು ಅಂತ ಮನಸ್ಸನ್ನೇ ಮನಸ್ಸೆನ್ನೊಲ್ಲ. ಮನಸ್ಸೇ ಮನಸ್ಸೇ ಹಸಿ ಹಸಿ ಮನಸ್ಸೇ, ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ತನನನ. ತಿರುಗೋ ಮನಸ್ಸಿಗೂ ಮರುಗೋ ಮನಸ್ಸಿದೆ, ಬರದ ಮನಸ್ಸಿಗೂ ಕರಗೋ ಮನಸ್ಸಿದೆ. ಮೈ ಮನಸ್ಸಲ್ಲಿ ಮನಸ್ಸಿದ್ದರೆ ಮನಸ ಮನಸ ಹಿಡಿತವಿದ್ದರೆ ಮುಮ್ಮಲ ಮನಸ್ಸಿದ್ದರೆ ಮುಳುಗೇಳದು ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡು ಮನಸ ಮನಸ್ಸು, ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ, ಮನಸ್ಸಲ್ಲಿದ್ದರೇನೆ ಅಲ್ಲಿ ಮನಃಶಾಂತಿ. ಓ ಮನಸ್ಸೇ, ಮನಸ್ಸು ಮನಸ್ಸ ಕೇಳಿ ಮನಸ್ಸು ಕೊಟ್ಟರೆ ಮನಸ್ಸಾಕ್ಷಿ. ಮನಸಾರೆ ಮನಸ್ಸಿಟ್ಟು ಹಾಡುವ ಮನಸ್ಸು, ಮನಸೂರೆ ಆಗೋದು ಮನಸ್ಸಿಗೂ ಗೊತ್ತು. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳುವ ಮನಸ್ಸು, ಮನಸ್ಸೆನ್ನುವ ಮನಸ್ಸಲ್ಲಿ ಮನಸ್ಸಿಡ ಹೊತ್ತು. ಮನಸ್ಸೇ ಮನಸ್ಸೇ ಬಿಸಿ ಬಿಸಿ ಮನಸ್ಸೇ, ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ತುಮುಲ ಮನಸ್ಸಿಗೂ ಕೋಮಲ ಮನಸ್ಸಿದೆ, ಮೊದಲ ಮನಸ್ಸಿಗೂ ಮೃದುಲ ಮನಸ್ಸಿದೆ. ಮನಸ್ಸೇಚ್ಛೆ ಮನಸ ಒಳಗೆ, ಮನಸ್ವೇಚ್ಛೆ ಮನಸ ಹೊರಗೆ, ಮನಸ್ಫೂರ್ತಿ ಮನಸ ಪೂರ್ತಿ ಇರುವುದೇ ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾ.